ಅಯೋಧ್ಯೆಯಲ್ಲಿ ಜನವರಿ ಇಪ್ಪತ್ತೆರಡರಂದು ನಡೆಸಲಾಗುತ್ತಿರುವ ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ವಿರೋಧಿಸಿ ಅದೇ ದಿನ ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ kalburgi ನಗರದ ಜಗತ್ ವೃತ್ತದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರತಿಮೆ ಎದುರುಗಡೆಗೆ ಶೂದ್ರ ಸಮುದಾಯದ ಮಹರ್ಷಿ ಶಂಭೂಕ ಮುನಿಗೆ ಗೌರವ ಸಮರ್ಪಣೆ ಮಾಡಲಾಗುವುದು ಎಂದು ಡಿಎಸ್ಎಸ್ ರಾಜ್ಯ ಸಂಚಾಲಕ ಅರ್ಜುನ್ ಭದ್ರೆ ತಿಳಿಸಿದರು.
kalburgiಯ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ರಾಮ ಮಂದಿರ ನಿರ್ಮಾಣ ಹಾಗೂ ಶ್ರೀರಾಮನ ಹೆಸರಿನಲ್ಲಿ ದೇಶಾದ್ಯಂತ ಬಿಜೆಪಿ ಮತ್ತು ಆರ್ಎಸ್ಎಸ್ ನಡೆಸುತ್ತಿರುವ ರಾಜಕಾರಣ ವರ್ಣಾಶ್ರಮ ವ್ಯವಸ್ಥೆ ಗಟ್ಟಿಗೊಳಿಸುವ ಸಂಚಾಗಿದೆ. ರಾಮಾಯಣದಲ್ಲಿ ಶೂದ್ರ ಶಂಬುಕನ ಹತ್ಯೆಗೈದು ಆತನ ರಕ್ತ ಕುಡಿದು ಸಂಭ್ರಮಿಸಿದ ಘಟನೆ ಪ್ರಸ್ತಾಪವಿದೆ. ಈ ವಿದ್ಯಮಾನವು ವರ್ಣಾಶ್ರಮ ವ್ಯವಸ್ಥೆಯಲ್ಲಿ ದಲಿತರು ಸೇರಿದಂತೆ ಶೂದ್ರರಿಗೆ ಬದುಕುವ ಹಕ್ಕಿಲ್ಲ ಎಂಬುದು ಸಾಬೀತುಪಡಿಸುವಂತಿದೆ. ಈ ಹಿನ್ನೆಲೆಯಲ್ಲಿ ಜನವರಿ ಇಪ್ಪತ್ತೆರಡರಂದು ಮಹರ್ಷಿ ಶಂಬೂಕರ ಸ್ಮರಣೆಗೈಯಲಾಗುವುದು ಎಂದರು. ಎಪ್ಪತ್ತೈದು ವರ್ಷಗಳ ಹಿಂದೆ ತಮಿಳುನಾಡಿನಲ್ಲಿ ವಿಚಾರವಾದಿ ಪೆರಿಯಾರ್ ಅವರು ರಾಮಾಯಣ ವಿರೋಧ ಚಳವಳಿ ನಡೆಸಿದ್ದು ಇಂದಿಗೂ ಪ್ರಸ್ತುತ ಎನಿಸುವಂತಿದೆ. ಪೆರಿಯಾರ್ ಹೋರಾಟವನ್ನು ಮುಂದುವರಿಸುವ ಜವಾಬ್ದಾರಿಯಾಗಿ ಜನವರಿ ಇಪ್ಪತ್ತೆರಡರಂದು ಮಹರ್ಷಿ ಶಂಬೂಕರ ಸ್ಮರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಪ್ರಮುಖವಾಗಿ ಭಾರತದಲ್ಲಿ ರಾಮ ಮಂದಿರ ಇದೇ ದಿನಾಂಕ ಇಪ್ಪತ್ತೆರಡರಂದು ಉದ್ಘಾಟನೆಯ ಕಾರ್ಯಕ್ರಮವಿದ್ದು, ಆರ್ ಎಸ್ ಎಸ್ಸಿಗೂ ಮತ್ತು ರಾಮಾಯಣದ ಕಥಾನಾಯಕರಾಗಿರ್ತಕ್ಕಂಥ ರಾಮನಿಗೂ ಭಾಳ ಅನ್ಯೋನ್ಯ ಸಂಬಂಧವಾಗಿರ್ತಕ್ಕಂಥದ್ದು. ಕಾರಣ, ಆರ್ ಎಸ್ ಎಸ್ ಜನ್ಮ ತಾಳಿರ್ತಕ್ಕಂಥದ್ದು ನಾಗ್ಪುರದಲ್ಲಿ ವಿಜಯದಶಮಿದಂದು, ಅದು ರಾಮ ರಾವಣನ ವಧೆ ಮಾಡಿರ್ತಕ್ಕಂಥ ದಿನದಂದು ಆರ್ ಎಸ್ ಎಸ್ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಮತ್ತು ಅದೇ ರೀತಿಯಾಗಿ ವಿಜಯದಶಮಿದಿಂದೇ ದೆಹಲಿಯಲ್ಲಿ ಮ್ರಾಲ ರಾಮಲಲ್ಲ ಮಾಡೋದ್ರ ಮುಖಾಂತರ ರಾವಣನ ಪ್ರಕೃತಿ ದಹನ ಮಾಡ್ತಕ್ಕಂಥದ್ದು. ಇವೆಲ್ಲ ಆರ್ ಎಸ್ ಎಸ್ಸಿಯ ಮತ್ತು ರಾಮಾಯಣದ ಏನು ಚಾತುರ್ವರ್ಣ ಪದ್ಧತಿ, ಅದಕ್ಕೆ ರಾಮನ ಸಂಸ್ಕೃತಿ, ರಾಮನಿಸಮ್ ಸಂಸ್ಕೃತಿ ಏನದ, ಆ ಸಂಸ್ಕೃತಿಯನ್ನು ಮುಂದುವರಿಸ್ಕೊಂಡು ಹೋಗಿರ್ತಕ್ಕಂಥದ್ದೇ ರಾಮಾಯಣದ ಸಿದ್ಧಾಂತ. ಆ ಸಿದ್ಧಾಂತವೇ ಆರ್ ಎಸ್ ಎಸ್ಸಿನ ಸಿದ್ಧಾಂತ. ರಾಮಾಯಣದಲ್ಲಿ ವರ್ಣ ವ್ಯವಸ್ಥೆ ಎಷ್ಟು ಕಟ್ಟುನಿಟ್ಟಾಗಿ ಇತ್ತು ಅಂತಕ್ಕಂಥ ಉದಾಹರಣೆಗಳು ನಮಗೆ ಸಿಗ್ತಕ್ಕಂಥದ್ದು. ರಾಮರಾಜ್ಯದಲ್ಲಿ ತಂದೆಯ ಮುಂದೆ ಮಗ ಸಾಯಬಾರ್ದು ಅಂತಕ್ಕಂಥದ್ದು ಒಂದು ಇನ್ಸಿಡೆಂಟ್ ನಡೀತದೆ ಅಲ್ಲಿ. ಬ್ರಾಹ್ಮಣ ಆದವ ತಂದೆ ತಂದೆ ತಂದೆಯ ಎದುರಿನಲ್ಲಿ ಮಗ ಸಾಯಬಾರ್ದು, ಇದು ಒಂದು ಘಟನೆ ನಡೆದಾಗ ಇದಕ್ಕೆ ಘಟ್ ಇದಕ್ಕೆ ಪ್ರಮುಖ ಕಾರಣ ಅಂತಂದರೆ ಶೂದ್ರನೊಬ್ಬ ತಪೋನಿರತನಾಗಿದ್ದ ಕಾರಣಕ್ಕಾಗಿ ಇವತ್ತ ಬ್ರಾಹ್ಮಣನ ಒಬ್ಬ ಬಡ ಬ್ರಾಹ್ಮಣನ ಮಗ ಸತ್ತಿರ್ತಕ್ಕಂಥ ಈ ದೇಶದಲ್ಲಿ ಶೂದ್ರರಿಗೆ ತಪಸ್ ಮಾಡ್ತಕ್ಕಂಥದ್ದು, ದೇವರಿಗೆ ಧ್ಯಾನ ಮಾಡ್ತಕ್ಕಂಥದ್ದು, ದೇವರ ನಾಮಸ್ಮರಣೆ ಮಾಡ್ತಕ್ಕಂಥದ್ದು ಅದು ಅವರಿಗೆ ಹಕ್ಕಿಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಶಂಭುಕ ಮುನಿಯ ಶಿರ ಕಡಿತಕ್ಕಂಥದ್ದು ನಾವು ಕಾಣ್ತಾ ಇದ್ದೇವೆ. ಅದೇ ರೀತಿಯಾಗಿ ವೇಶ್ಯೆಯ ವೈಶ್ಯ ತಂದೆಯ ಮತ್ತು ಶೂದ್ರ ತಾಯಿಯ ಮಗನಾದ ಶ್ರವಣ್ ಕುಮಾರ ಒಂದು ಸರೋವರದಲ್ಲಿ ನೀರು ತುಂಬಿರ್ತಕ್ಕಂಥ ಸಂದರ್ಭದಲ್ಲಿ ದಶರಥ ಮಹಾರಾಜ ಅವನನ್ನು ಕೊಲೆ ಮಾಡಿರ್ತಕ್ಕಂಥದ್ದು. ಹಾಗೆ ಶೂದ್ರನಾದವನು ಬಿಲ್ವಿದ್ಯೆ ಕಲಿಬಾರ್ದಂತಕ್ಕಂಥದ್ದು ಮಹಾಭಾರತದಲ್ಲಿ ಏಕಲವ್ಯನ ಬೆರಳು ಕತ್ತರಿಸ್ತಕ್ಕಂಥದ್ದು, ಇವೆಲ್ಲನೂ ಏನಂತಂದರೆ ಮಹಾಭಾರತ ಮತ್ತು ರಾಮಾಯಣದಲ್ಲಿ ವರ್ಣ ವ್ಯವಸ್ಥೆ ಕಟ್ಟುನಿಟ್ಟಾಗಿ ಪಾಲಿಸಿಕೊಂಡಿರ್ತಕ್ಕ ಬಂದಿರತಕ್ಕಂಥದ್ದು. ಇವತ್ತು ಈ ವ್ಯವಸ್ಥೆಯನ್ನೇ ಮುಂದುವರ್ತಕ್ಕಂಥ ಧಾಟಿಯಲ್ಲಿ ಇವತ್ತು ಭಾರತದಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗಿರ್ತಕ್ಕಂಥದ್ದು, ಸಾವಿರಾರು ರಾಮ ಮಂದಿರಗಳು ರಾಮ ಮಂದಿರಗಳು ಉದ್ಘಾಟನೆ ಆಗಿರ್ತಕ್ಕಂಥದ್ದು, ಅದಕ್ಕೆ ನಮ್ಮದು ಯಾವುದೇ ತಕರಾರಿಲ್ಲ. ಆದರೆ ಈ ರಾಮ ಮಂದಿರ ಉದ್ಘಾಟನೆ ಮಾಡಿ ರಾಮನ ಏನು ಸೈದ್ಧಾಂತಿಕವ ವರ್ಣ ವ್ಯವಸ್ಥೆ ಅದ, ಆ ವರ್ಣ ವ್ಯವಸ್ಥೆಯಲ್ಲಿ ಏನಪ್ಪ ಅಂದರೆ ಶೂದ್ರ ಶಂಭುಕ್ ಮುನಿಗಳಂತಕ್ಕಂಥ ಶಿರ ಕಟ್ತಕ್ಕಂಥ ಸಂಸ್ಕೃತಿ ಮುಂದುವರಿಬಾರ್ದು ಅಂತಕ್ಕಂಥ ಹಂತಕ್ಕೆ ಏನಪ್ಪ ಅಂದ್ರೆ ಶೂದ್ರರಲ್ಲಿ ಮನೆ ಮಾಡಿಕೊಂಡಿರ್ತಕ್ಕಂಥದ್ದು. ಯಾಕಂತ ಹೇಳಿದಾಗ ಪ್ರಮುಖವಾಗಿ ವೈಷ್ಣವ ಬ್ರಾಹ್ಮಣರು ರಾಮನ ವೈಷ್ಣವ ಬ್ರಾಹ್ಮಣ ಹಿಂದುತ್ವದ ಪ್ರತಿಪಾದಕರಾದರೂ ಕೂಡ ಅವರ ರಾಮ ಅವರ ಸಂಕೇತವಾಗಿರ್ತಾನೆ. ರಾಮನನ್ನೇನಪ್ಪ ಅಂದರೆ ಅವರು ಸ್ಮರಣೆ ಮಾಡ್ತಾರೆ. ಆದರೆ ವೈದಿಕ ಧರ್ಮ ಹಿಂದುತ್ವವನ್ನು ಮುಂದೆ ಮಾಡಿಕೊಂಡು ಇವತ್ತು ಇಡೀ ಜಗತ್ತನ್ನೇ ಆಳಬೇಕಂತಕ್ಕಂಥದ್ದು ಅವ್ರದ್ದೇನಂತಂದರೆ ಜಗತ್ತನ್ನೇ ಆಳ್ಬೇಕಂತಕ್ಕಂಥ ಹಂಬಲಿ ಇಟ್ಕೊಂಡಿರ್ತಕ್ಕಂಥವ್ರು. ಈ ದಿಶೆಯಲ್ಲಿ ಇವತ್ತು ರಾಷ್ಟ್ರದಲ್ಲಿ ರಾಮ ಮಂದಿರ ಉದ್ಘಾಟನೆ ಮಾಡ್ತಕ್ಕಂಥದ್ದು, ಇವತ್ತು ಮತ್ತೆ ಏನಪ್ಪ ಅಂತಂದರೆ ವರ್ಣ ವ್ಯವಸ್ಥೆ ಪುನರ್ ಪ್ರಾರಂಭ ಮಾಡ್ತಕ್ಕಂಥ ಹುನಾರಗಳು ಏನಪ್ಪ ಅಂದರೆ ಅದು ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ಈಗಿರ್ತಕ್ಕಂಥ ಕೇಂದ್ರ ಸರ್ಕಾರ ಅದರ ಹುನಾರಗಳಿವೆ. ಯಾಕಂದರೆ ಅಪೂರ್ಣವಾಗಿರ್ತಕ್ಕಂಥ ರಾಮ ಮಂದಿರ ಇವತ್ತು ಉದ್ಘಾಟನೆ ಆಗ್ತಾಯಿದೆ. ಇದು ನಾವು ಹೇಳ್ತಾ ಇಲ್ಲ, ಇದು ರಾಜ ರಾಷ್ಟ್ರದಲ್ಲಿರ್ತಕ್ಕಂಥ ನಾಲ್ಕು ಶಂಕರಾಚಾರ್ಯರ ಪೀಠಗಳು ಏನಪ್ಪ ಅಂತಂದರೆ ಇವತ್ತು ಇದನ್ನೇನಪ್ಪ ಅಂದರೆ ವಿರೋಧ ಮಾಡಿರ್ತಕ್ಕಂಥದ್ದು. ಇಲ್ಲಿ ಎದ್ದು ಕಾಣ್ತಕ್ಕಂಥದ್ದು ಪ್ರಮುಖವಾಗಿರ್ತಕ್ಕಂಥದ್ದು ಅಂದರೆ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ಇವರ ರಾಜಕೀಯ ಷಡ್ಯಂತ್ರ ಮುಖಾಂತರ ಏನಪ್ಪ ಅಂತಂದರೆ ಇವತ್ತು ರಾಮ ಮಂದಿರ ಉದ್ಘಾಟನೆ.
ಬಿಲ್ವ ಆಸ್ಪತ್ರೆ kalburgi ಜಿಲ್ಲೆಯ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಖ್ಯಾತ ವೈದ್ಯರಾದ ಡಾಕ್ಟರ್ ರೇಣು ಪ್ರಸಾದ ಚಿಕ್ಮಠ್ ಸಾರಥ್ಯದಲ್ಲಿ ಖ್ಯಾತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪ್ರಪ್ರಥಮ ಬಾರಿಗೆ robotic hip and knee replacement ಚಿಕಿತ್ಸೆ ನೀಡುತ್ತಿರುವ ಏಕೈಕ ಆಸ್ಪತ್ರೆ ಬಿಲ್ವ ಆಸ್ಪತ್ರೆಯಾಗಿದೆ.
ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynaecology surgery, general medicine, paediatric, neuro surgery, cardiology, haematology, endocrinology, E N T ಮತ್ತು ophthal, general physician, urology, nephrology, radiology, dialysis.
Advance I C U and advance O T setup, ಅತ್ಯಾಧುನಿಕ ಸೌಲಭ್ಯವುಳ್ಳ casualty, twenty four into seven emergency trauma centre. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಲ್ವ ಆಸ್ಪತ್ರೆ, beside Ambabhavani temple, New Jevargi road, Kalaburagi. Phone number seven four two zero nine seven two seven one nine.